ಸೊ ವೀಕ್ಷಕರೇ, welcome back to another video. Almost ಇವಾಗೊಂದು ಸುದ್ದಿ ಹರಿದಾಡ್ತಿದೆ. ಅದೇನು ಅಂತಂತ ಅಂದರೆ dharma keerthiraj ಅವರು ಮದುವೆ ಆಗ್ತಿದಾರಂತೆ. ಇನ್ನು ಅವರು ಮದುವೆ ಆಗ್ತಿರೋ ಹುಡುಗಿ ಯಾರು ಅನ್ನೋ ಪ್ರಶ್ನೆ ಮತ್ತು ಯಾರು ಅನ್ನೋದು ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನೀವಿಲ್ಲಿ ನೋಡಿರ್ಬೋದು, ಇಲ್ಲಿ dharma keerthiraj ಅವರು ಬಿಗ್ ಬಾಸ್ ಮನೆಗೆ ಹೋದಾಗ ಇಲ್ಲೊಂದು ಟ್ರ್ಯಾಂಗಲ್ ಲವ್ ಸ್ಟೋರಿ ನಡೀತಿತ್ತು ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಐಶ್ವರ್ಯ ಸಿಂಧೋಗಿ ಅವರು, ಅನುಷಾ ರೈ ಅವರು, dharma keerthiraj ಅವರು ಮೂರು ಜನರ ಮಧ್ಯ ಇಲ್ಲೊಂದು ಟ್ರ್ಯಾಂಗಲ್ ಲವ್ ಸ್ಟೋರಿ ನಡೀತಿತ್ತು ಅಂತ ಕೂಡ ಇಲ್ಲಿ ಮಾತಾಡ್ಕೊಂತಿದ್ರು. ಸ್ವಲ್ಪ ದಿವಸ ಆಗಿದ ತಕ್ಷಣ ಐಶ್ವರ್ಯ ಸಿಂಧೋಗಿ ಅವರು, ಶಿಶಿರ್ ಅವರು ಲವ್ ಮಾಡ್ತಿರ್ಬೋದು ಅನ್ನೋ ಊಹಾಪೋಹಗಳು ಕೂಡ ಇತ್ತು. ಇನ್ನಿಲ್ಲಿ ಬಿಗ್ ಬಾಸ್ ಎಲ್ಲ ಮುಗಿದ ಆದಮೇಲೆ ಇನ್ನು ಇದ್ರ ಬಗ್ಗೆನೇ ಇವರಿಗೆ ಡೈರೆಕ್ಟಾಗಿ ಕ್ವಶನ್ ಕೇಳಿದಾಗ ನೀವು ನೋಡಿರೋದು, ನಮ್ಮ ಚಾನಲ್ ಕೂಡ ನಾವು ಇಂಟರ್ವ್ಯೂ ತೊಗೊಂಡಾಗ ಅವ್ರಿಗೆ ಈ ಕ್ವಶನ್ ಕೂಡ ಕೇಳಿದ್ವಿ. ಇಲ್ಲಿ ಇದ್ರ ಬಗ್ಗೆ ಅವರು ನೀಟಾಗಿ ಹೇಳಿದ್ದಾರೆ. ಶಿಶಿರ್ ಅವರು ಡೈರೆಕ್ಟಾಗಿ ಹೇಳಿದ್ರು, ನಾನಿಲ್ಲಿ ಇಲ್ಲಿ ಐಶ್ವರ್ಯ ಸಿಂಧೋಗಿ ಅವ್ರನ್ನ ಒಳ್ಳೆ ಸ್ನೇಹಿತೆ ಅಂತ ನೋಡ್ತಿರೋದು ಅಂತ ಕೂಡ ಹೇಳಿದ್ರು. ಏನಿಲ್ಲಿ ಶಿಶಿರ್ ಅವರು ಐಶ್ವರ್ಯರು ಒಳ್ಳೆ ಸ್ನೇಹಿತರಾದರು ಅಂತ ಅಂದ್ಬಿಟ್ಟು ಒಂದು ಪಕ್ಕಕ್ಕೆ ಅದೊಂದು ವಿಷಯ ಇಟ್ಟರೆ, ಇನ್ನಿಲ್ಲಿ dharma keerthiraj ಅವರು ಅನುಷಾ ಅವರು, ಅನುಷಾ ಅವ್ರನ್ನೂ ಕೂಡ ಇಲ್ಲಿ ನೀವು dharma keerthiraj ಅವ್ರನ್ನ ಮದುವೆ ಆಗ್ತೀರಾ, ಏನಾದರೂ ಲವ್ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಆ ಥರ ರೀತಿ ಏನೂ ಇಲ್ಲ ಅಂತ ಕೂಡ ಅವರು ಕೂಡ ಹೇಳಿದ್ದಾರೆ. ಇನ್ನಿಲ್ಲಿ dharma keerthiraj ಅವರು ಸದ್ಯ ಈಗ ಹೇಳಿರೋ ವಿಚಾರ ಏನಂತಂದರೆ, ಇದೇ ವರ್ಷದಲ್ಲಿ ನಾನು ಮದುವೆ ಆಗ್ತಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಬಟ್ ಆದರೆ ಹುಡುಗಿ ಯಾರು ಅನ್ನೋ ವಿಚಾರನ ಬಿಟ್ಕೊಟ್ಟಿಲ್ಲ. ಇನ್ನಿಲ್ಲಿ ಅವರು ಲವ್ ಮಾಡಿ ಮದುವೆ ಆಗ್ತಲ್ಲ, ಮನೆಯವರೇ ಹುಡುಗಿನ ನೋಡಿದಾರಂತೆ, ಆ ಹುಡುಗಿನೇ ಇಲ್ಲಿ ಮದುವೆ ಆಗ್ತಿದ್ದೀನಿ ಅಂತ ಕೂಡ ಇಲ್ಲಿ dharma keerthiraj ಅವರು ಹೇಳಿದ್ದಾರೆ. ಸೊ ವೀಕ್ಷಕರೇ, ಈಗ dharma keerthiraj ಅವರು ಯಾವ ಒಂದು ಹುಡುಗಿನ ಮದುವೆ ಆಗ್ತಿದ್ದಾರೆ ಅಂತ ಕ್ಯೂರಿಯಾಸಿಟಿ ಅಂತೂ ಸಿಕ್ಕಾಪಟ್ಟೆ ಇದೆ. ಇನ್ನಿಲ್ಲಿ ಬಿಗ್ ಬಾಸ್ ಮನೇಲಿ ಇದ್ದಾಗ ಇಲ್ಲಿ dharma keerthiraj ಅವರು ಅನುಷ್ ಅವರು ಲವ್ ಮಾಡ್ತಿದ್ರು ಅನ್ನೋ ಸುದ್ದಿ ಹರಿದಾಡಿತ್ತು. ಈ ಒಂದು ಸುದ್ದಿ ಸುಳ್ಳು ಅಂತ ಕೂಡ ಇಲ್ಲಿ dharma keerthiraj ಅವರು ಕೂಡ ಹೇಳಿದ್ರು, ಮತ್ತೆ ಅನುಷ್ ಅವರು ಕೂಡ ಹೇಳಿದ್ರು. ಈಗ dharma keerthiraj ಅವರು ಇದೇ ವರ್ಷ ಮದುವೆ ಆಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮನೆಯವರು ಆಲ್ರೆಡಿ ನೋಡಿದ್ದಾರೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಬಟ್ ಹುಡುಗಿ ಯಾರು ಅನ್ನೋ ಗುಟ್ಟು ಬಿಟ್ಕೊಟ್ಟಿಲ್ಲ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಇಲ್ಲಿ dharma keerthiraj ಅವರು ಯಾರನ್ನ ಮದುವೆ ಆಗಬಹುದು ಅಂತಂದ್ಬಿಟ್ಟು ನಿಮ್ಮ ಒಂದು ಅನಿಸಿಕೆ ಇದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.